ಬಹುತೇಕ ಹೈಕಮಾಂಡ್ ರೇಣುಕಾಚಾರ್ಯರ ನಿರ್ಧಾರದ ಬಗ್ಗೆ ವಿಜಯೇಂದ್ರ, ಯಡಿಯೂರಪ್ಪನವರ ನಿಶ್ಚಿತವಾಗಿ ವಿರೋಧ ಇರುತ್ತೆ. ಯಾಕಂದರೆ ರೇಣುಕಾಚಾರ್ಯ ಯಡಿಯೂರಪ್ಪನವ್ರ ಜೊತೆ ಗಟ್ಟಿಯಾಗಿ ನಿಂತ್ಕೊಂಡಿದ್ರು.
ಹ್ಞೂ ಹ್ಞೂ ಹೌದು.
ಜಿಲ್ಲಾಧ್ಯಕ್ಷರ ನಿರ್ಣಯದ ಕುರಿತಂತೆ ಇನ್ನೊಂದು ಇಂಟ್ರೆಸ್ಟಿಂಗ್ ಡೆವಲಪ್ಮೆಂಟ್ ಏನಾಯಿತು ಅಂದರೆ, ಅದು ಅಮಿತ್ ಶಾ ಬಂದಾಗ ಆಯಿತು.
ಹ್ಞೂ
ಅಮಿತ್ ಶಾ ಬಂದಾಗ ವಿಜಯೇಂದ್ರರಿಗೆ ಅವರು ತುಂಬ ಎಕ್ಸ್ಪ್ಲಿಸಿಟ್ಲಿ ಹೇಳಿದರು ಎರಡನೇ ಬಾರಿ, ನೀವು ದಾವಣಗೆರೆ ವಿಷಯದಲ್ಲಿ GM Siddeshwar ಅವರನ್ನು ಒಟ್ಟಿಗೆ ತೆಗೆದುಕೊಳ್ಬೇಕು, ಶಾಮನೂರು ಶಿವಶಂಕರಪ್ಪ ಕುಟುಂಬವನ್ನು ಎದುರಿಸಲಿಕ್ಕೆ ಮತ್ತು ಸಾದರ ಲಿಂಗಾಯತ ಸಮುದಾಯದ ವೋಟ್ಗಳನ್ನು ಚಿತ್ರದುರ್ಗ, ದಾವಣಗೆರೆ ಈ ಭಾಗದಲ್ಲಿ ತರಲಿಕ್ಕೆ ಇರೋದು ಒಂದೇ ಕುಟುಂಬ.
ಓಕೆ ಓಕೆ ಹ್ಞೂ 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 ಎಸ್,
ಅದು ಕುಟುಂಬದ ರಾಜಕಾರಣ ಅನ್ಸ್ಕೊಂಡ್ರು ಕೂಡ GM ಸಿದ್ದೇಶ್ವರನ್ನ ಬಿಟ್ಟು ನೀವು ಅಲ್ಲೇನು ಭಾರತೀಯ ಜನತಾ ಪಾರ್ಟಿಯ ಪಾನ್ಗಳನ್ನು ಅಲ್ಗಾಡಿಸ್ಲಿಕ್ಕೆ ಆಗಲ್ಲ.
ಮಾಡೋಕ್ಕಾಗಲ್ಲ. ಹ್ಞೂ ಹ್ಞೂ
ಆ ಕಾರಣಕ್ಕೋಸ್ಕರ GM Siddeshwar ಅವರ ಜೊತೆ ಮಾತುಕತೆ ನಡೆಸಿ ಒಂದು ಅಂತಿಮ ತೀರ್ಮಾನವನ್ನು ತೆಗೆದುಕೊಳ್ಳಿ ಅಂತಕ್ಕಂಥದ್ದು.
ಓಕೆ.
ಅಲ್ಲಿಗೆ ಲಿಂಬಾವಳಿ ಮೊದಲನೇ ಸಭೆಯಲ್ಲಿ ಭಾಗವಹಿಸಿದವರು ಎರಡನೇ ಸಭೆಯಲ್ಲಿ ಬಂದು ಭಾಗವಹಿಸ್ತಾ ಇದ್ದಾರೆ.
ಹ್ಞೂ
ಒಂದು GM Siddesh, BP Harish ಜೊತೆ ಪ್ರಹ್ಲಾದ್ ಜೋಶಿ ಅವರ ಸುದೀರ್ಘ ಮಾತುಕತೆಯೂ ನಡೆದಿದೆ.
ಹ್ಞೂ
ರಮೇಶ್ ಜಾರಕಿಹೊಳಿ ಮತ್ತು ಉಳಿದವರು ಸೋಮಣ್ಣ ಜೊತೆ ಕೂಡ, ಕುಮಾರ್ ಬಂಗಾರಪ್ಪ ಸೋಮಣ್ಣ ಜೊತೆ ಚರ್ಚೆ ನಡೆಸಿದ್ದಾರೆ. ಅಂದರೆ ಯತ್ನಾಳ್ರ ಜೊತೆ ಯಾರ್ಯಾರು ಗುರುತಿಸ್ಕೊಂಡಿದ್ರು ಅವರನ್ನು ಇಂಟಿಗ್ರೇಟ್ ಮಾಡಬೇಕೇ ಹೊರತು ಅವರನ್ನು ಐಸೋಲೇಟ್ ಮಾಡ್ತಕ್ಕಂಥ ಪ್ರಯತ್ನ ನಡಿಬಾರ್ದು.
ಎಸ್. ಹ್ಞೂ
ಅವರೂ ಕೂಡ ಪಾರ್ಟಿ ಫೋರಮ್ನಲ್ಲಿ ಚರ್ಚೆ ಮಾಡಬೇಕೇ ಹೊರತು ಪಾರ್ಟಿ ಫೋರಮ್ ಬಿಟ್ಟು ಚರ್ಚೆ ಮಾಡಬಾರ್ದು.
ಓಕೆ ಓಕೆ ಓಕೆ
ಈ ವಿಷಯವನ್ನು ಸಂಘ ಕೂಡ ಸ್ಪಷ್ಟಪಡಿಸಿತ್ತು, ಹೈಕಮಾಂಡ್ ಕೂಡ ಸ್ಪಷ್ಟಪಡಿಸಿದೆ.
ಹ್ಞೂ
ಅಲ್ಲಿಗೆ ನನಗನ್ಸುತ್ತೆ ಒಂದು ರ್ಯಾಪ್ರೋಚ್ಮೆಂಟ್ನ ಪ್ರಯತ್ನ ಹಂತ ಹಂತವಾಗಿ ಆಗ್ತಿದೆ.
ಹ್ಞೂ
ಅದರಲ್ಲಿ ಎರಡು ಮೂರು ಸಂಗತಿಗಳಿವೆ.
ಹ್ಞೂ
ಒಂದು, ನನಗನ್ಸುತ್ತೆ ಅಜಿತ್, ವಿಜಯೇಂದ್ರರನ್ನ ರಾಜ್ಯಾಧ್ಯಕ್ಷರನ್ನಾಗಿ ಮುಂದುವರಿಸಬೇಕಾ ಬೇಡವಾ ಬೇಡವಾ ಅನ್ನುವ ಸಾಧ್ಯತೆಗಳು ನನಗನ್ಸುತ್ತೆ 80-20, 80% ಮುಂದುವರಿಸುವ ಸಾಧ್ಯತೆಗಳು ಜಾಸ್ತಿ ಕಂಡು ಬರ್ತಾ ಇವೆ.
ಓಕೆ. ಹ್ಞೂ ಮುಂದುವರಿಸುವ ಸಾಧ್ಯತೆನೇ 80%. ಓಕೆ,
ಆದರೆ ಹೊಸ ಆದೇಶದ ಪ್ರಕಾರ ಮುಂದುವರಿಸ್ತಾರಾ ಹಳೆಯ, ನಾವು ಇದನ್ನು ಬಹಳ ಬಾರಿ ಚರ್ಚೆ ಮಾಡಿದ್ದೀವಿ.
ಹೌದು.
ಅದರ ಬಗ್ಗೆ ಯಾರಿಗೂ ಕೂಡ ಯಾವುದೇ ಸ್ಪಷ್ಟತೆ ಇಲ್ಲ. ನಾನು ಅನೇಕ ಈ ಸಭೆಯಲ್ಲಿ ಭಾಗವಹಿಸಿದ ಬಹುತೇಕ 90% ನಾಯಕರ ಜೊತೆ ಮಾತನಾಡಿದಾಗ ಹೈಕಮಾಂಡ್ ಇಲ್ಲಿಯವರೆಗೆ ಯಾವುದೇ ಅಪ್ಲಿಕೇಶನ್ ಆಫ್ ಮೈಂಡ್ ಮಾಡಿಲ್ಲ.
ಹ್ಞೂ ಹ್ಞೂ
ಇವ್ರು ಪದೇ ಪದೇ ಹೋಗಿ ವಿಜೇಂದ್ರನು ಹೋಗ್ತಿದ್ದಾರೆ, ಅಶೋಕು ಹೋಗಿದ್ದಾರೆ, ಬೇರೆ ತಟಸ್ಥ ಬಣದವರು ಕೂಡ ಭೇಟಿ ಆಗ್ತಿದ್ದಾರೆ. ನಿನ್ನೆ I think Pralhad Joshi ಮತ್ತು JP Nadda ನಡುವೆ ಕೂಡ ಒಂದು ಸಭೆ ನಡೀತು ಅಂತಕ್ಕಂಥ ಮಾಹಿತಿ ಇದೆ ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ.
ಓಕೆ.
ಆದರೆ ಇಲ್ಲಿಯವರೆಗೆ ಹೈಕಮಾಂಡ್ ಯಾವುದೇ ತೀರ್ಮಾನವನ್ನು, ಅಪ್ಲಿಕೇಶನ್ ಆಫ್ ಮೈಂಡನ್ನು ರಾಜ್ಯಾಧ್ಯಕ್ಷರ ಕುರಿತಂತೆ ಮಾಡಿಲ್ಲ. ಅದರ ಅರ್ಥ ವಿಜಯೇಂದ್ರ ಮುಂದುವರಿಯುವ ಸಾಧ್ಯತೆಗಳು ಜಾಸ್ತಿ ಅಂತಕ್ಕಂಥದ್ದನ್ನು ಬಿಜೆಪಿಯ ಮೂಲಗಳು ಹೇಳ್ತಾ ಇವೆ.
ಹ್ಞೂ
ಆದರೆ ಹಾಗಿದ್ದಲ್ಲಿ ಪದೇ ಪದೇ RSSನ ಸಭೆಗಳು ಯಾಕೆ ನಡೀತಾ ಇವೆ? ಅದರ ಅರ್ಥ ಅಜಿತ್, ವಿಜೇಂದ್ರ ರಾಜ್ಯಾಧ್ಯಕ್ಷರಾಗಿ ಒಂದು ವೇಳೆ ಮುಂದುವರೆದ್ರೂ ಕೂಡ ಅವ್ರಿಗೆ ಒಂದು ಟೀಮನ್ನು ಕೊಡಬೇಕು.
ಎಸ್.
ಟೀಮ್ ಹಿಂದೆ ಯಡಿಯೂರಪ್ಪನವ್ರಿಗೊಂದು ಸೀನಿಯಾರಿಟಿ ಇತ್ತು.
ಹ್ಞೂ
ವಿಜೇಂದ್ರರಿಗೆ ಆ ಕೋರ್ ಕಮಿಟಿಯನ್ನು ತಂದಾಗ ಒಂದು ಚೆಕ್ ಆ್ಯಂಡ್ ಬ್ಯಾಲೆನ್ಸ್ ಮಾಡ್ದಂತಾಗತ್ತೆ ಅನ್ನೋದು ಕೂಡ ಈ ಸಭೆಗಳ ಆರಂಭ ಆಗ್ಲಿಕ್ಕೆ ಪ್ರಮುಖ ಕಾರಣ ಅಂತ ನನಗನ್ಸುತ್ತೆ.
ಓಕೆ ಓಕೆ
ಯಾಕಂದರೆ ಈ ಸಭೆಯಲ್ಲಿ ಇದ್ದವ್ರನ್ನೆಲ್ಲವರನ್ನೂ ನೋಡಿ, ಈಗ Doctor Ashwath Narayan not with Vijayendra, R Ashok sometimes with Yediyurappa but not with Vijayendra.
ಹೌದು, ಹ್ಞೂ
ಆದರೆ ಅದರ ಅರ್ಥ ಪೂರ್ತಿ ವಿರೋಧನೂ ಅಲ್ಲ.
ಹೌದು,
ಪ್ರಹ್ಲಾದ್ ಜೋಶಿ ಇವತ್ತಿನ ಪರಿಸ್ಥಿತಿಯಲ್ಲಿ ನ್ಯೂಟ್ರಲ್ ಆಗಿ ಕಾಣ್ತಿದ್ದಾರೆ.
ಹ್ಞೂ
ಯಡಿಯೂರಪ್ಪನವರ ಜೊತೆ ಏನು ಬಹಳ ಚೆನ್ನಾಗಿರಲಿಲ್ಲ, ಆದರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಕೇಂದ್ರ ಸಚಿವರಾದ ಮೇಲೆ ನಾನಾ ಕಾರಣಗಳಿಂದ ತಟಸ್ಥರಾಗಿ ಕಾಣ್ತಿದ್ದಾರೆ. ಬಸವರಾಜ ಬೊಮ್ಮಾಯಿ ತಟಸ್ಥ ಇದ್ದಾರೆ, ಆದರೆ not with Vijayendra. ಅವರು ಯಡಿಯೂರಪ್ಪನವರ ಬೆಂಬಲಿಗರಾಗಿದ್ದರು ಹೌದು, but not with Vijayendra. Govind Karjol ಇತ್ತೀಚಿನ ದಿನಗಳಲ್ಲಿ ಒಂದು ವಿಷಯಕ್ಕೆ ಮುನಿಸ್ಕೊಂಡು ಪಾರ್ಟಿ ಕಾರ್ಯಾಲಯದಲ್ಲೇ ಪತ್ರಿಕಾಗೋಷ್ಠಿಯನ್ನು ಮಾಡಿದರು. ಸುನೀಲ್ ಕುಮಾರ್ ವಿಜಯೇಂದ್ರ ಜೊತೆಗೆ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡೋದು ಕಷ್ಟ ಅಂತಕ್ಕಂಥದ್ದನ್ನು ಬಹಿರಂಗವಾಗಿ ಹೇಳಿದರು. Ravikumar sometimes with Vijayendra, sometimes not with Vijayendra. ಹೀಗಾಗಿ ನೀವು ಈ ಕಮಿಟಿಯ ಫಾರ್ಮೇಷನ್, ಒಂದು ವೇಳೆ ಇದೇ ಕಮಿಟಿ ಅಲ್ಲಿನ ನಾಯಕರು ಹೇಳ್ತಾ ಇರುವಂತೆ ಇದೇ ಕೋರ್ ಕಮಿಟಿ ಆದರೆ ಅದರ ಅರ್ಥ ನನಗನ್ಸುತ್ತೆ ವಿಜೇಂದ್ರರನ್ನು ಮುಂದುವರಿಸಿ ಈ ಕೋರ್ ಕಮಿಟಿಯನ್ನು ಆಕ್ಟಿವೇಟ್ ಮಾಡಿ ಒಂದು ಚೆಕ್ ಆ್ಯಂಡ್ ಬ್ಯಾಲೆನ್ಸ್ ತರ್ತಕ್ಕಂಥ ಪ್ರಯತ್ನ. ಅದಕ್ಕೆ ಲಿಂಬಾವಳಿಯವ್ರನ್ನ ಕೂಡ ಒಳಗೆ ಕರ್ಕೊಂಡು ಬರ್ತಕ್ಕಂಥ ಪ್ರಯತ್ನ ಮಾಡಲಾಗಿದೆ. ಅರವಿಂದ್ ಲಿಂಬಾವಳಿಯವರಿಗೆ 23ರಲ್ಲಿ ಟಿಕೆಟ್ ಕೊಡಲಿಕ್ಕೂ ಹೈಕಮಾಂಡ್ ತಯಾರಾಗಿರಲಿಲ್ಲ.
ಎಸ್
ಕಳೆದ ಒಂದು ವರ್ಷದಿಂದ ಅವರು ಬಹಳ ಭಿನ್ನಮತೀಯ ಒಂದು ನಾಯಕರಾಗಿ ಗುರುತಿಸ್ಕೊಂಡಿದ್ರು. ಏಕಾಏಕಿ ಅವ್ರನ್ನ RSS ಸಭೆಗೆ ಕರಿತಾ ಇದೆ. ಅವರು ಹಿಂದೆ ಕೋರ್ ಕಮಿಟಿ ಸದಸ್ಯರಾಗಿದ್ದರು, ಅವ್ರನ್ನ ಕೈ ಬಿಡಲಾಗಿತ್ತು ಶಾಸಕ ಟಿಕೆಟ್ ಕೊಡದೇ ಇದ್ದ ಸಂದರ್ಭದಲ್ಲಿ. ಈಗ ಅವರನ್ನೂ ಕೂಡ ಪಾರ್ಟಿಯ ಫೋರಂ ಒಳಗಡೆ ಕರ್ಕೊಂಡು ಬರ್ತಕ್ಕಂಥ ಪ್ರಯತ್ನವನ್ನು ನೋಡಿದರೆ ಎಲ್ಲರನ್ನ ಒಟ್ಟಾಗಿ ತೆಗೆದುಕೊಂಡು ಹೋಗ್ತಕ್ಕಂಥ ಎಕ್ಸಸೈಸ್ ಮಾಡಿ ಅನ್ನೋದನ್ನು ಹೈಕಮಾಂಡ್ ಮತ್ತು ರಾಜ್ಯ RSS ಈ ಎಲ್ಲ ನಾಯಕರಿಗೆ ಹೇಳ್ತಾ ಇದೆ ಅಂತ ಅನ್ಸುತ್ತೆ.
ಎಸ್.
ಇದು ಸ್ಪಷ್ಟವಾಗಿ ಕಳೆದ 10 ದಿನಗಳ ಬೆಳವಣಿಗೆಗಳ. ನಾಳೆ ಭೂಪೇಂದ್ರ ಯಾದವ್ ಬರ್ತಾರೆ, ಅವ್ರ ಜೊತೆಗೂ ಕೂಡ ಈ ನಾಯಕರ ಒಂದು ಚರ್ಚೆ ನಡೆಯಲಿದೆ ಅನೌಪಚಾರಿಕವಾಗಿ ಅಂತಕ್ಕಂಥದ್ದನ್ನು ಹೇಳಲಾಗ್ತಾ ಇದೆ.
ಹ್ಞೂ
ಯಾಕೆ ಭೂಪೇಂದ್ರ ಯಾದವ್ ಜೊತೆಗಿನ ಸಭೆ ಮುಖ್ಯವಾಗುತ್ತೆ? Bhupendra Yadav is a very close aide of Amit Shah ಕೂಡ ಹೌದು. ಆ ಕಾರಣದಿಂದ ಭೂಪೇಂದ್ರ ಯಾದವ್ ಜೊತೆ ಯಾರ್ಯಾರು ಸಭೆ ಸೇರ್ತಾರೆ ಅನ್ನೋದು ಕೂಡ ಮುಖ್ಯ ಆಗುತ್ತೆ. ಒಂದು, ಕಳೆದ ಒಂದು ವರ್ಷದಲ್ಲಿ ಏನೊಂದು ರೀತಿಯ ಡಿಸರೆ ಇತ್ತು,
ಎಸ್, ಅದನ್ನು ಸರಿ ಮಾಡೋ ಪ್ರಯತ್ನ,
ಅದನ್ನು ಏಕತ್ರಿತವಾಗಿ ತರುವ ಪ್ರಯತ್ನ ಶುರು ಆಗಿದೆ ಅಂತ ಅನ್ಸುತ್ತೆ.
ಎಲ್ಲರನ್ನೂ ಒಬ್ಬರೊಬ್ಬರು ವಿಶ್ವಾಸಕ್ಕೆ ತಗೋಬೇಕು ಅಂತ.
ಇದು Asianet news network ಪ್ರಸ್ತುತಿ.